ಜೆ.ಪಿ. ನಗರದ ಒಂದು ತಂಗಾಳಿಯ ರಸ್ತೆಯಲ್ಲಿ ರಾತ್ರಿ 9:30ಕ್ಕೆ ಅನಿಲ್ ನಡೆದುತ್ತಿದ್ದಾನೆ. ಇಮರ್ಜೆನ್ಸಿ ಲೈಟ್ಸ್ ಹೊಳೆಯುತ್ತಿವೆ. ಕೆಲವೊಂದು ವಾಹನಗಳು ಮಾತ್ರ ಸಾಗುತ್ತಿವೆ. ಅನಿಲ್ ಮೊಬೈಲ್ ಕಿರಣದಲ್ಲಿ ಮಾತನಾಡುತ್ತಾ ಸಾಗುತ್ತಾನೆ. ಅನಿಲ್ಗೆ ಅನಾಮಿಕ ಕರೆ ಬರುತ್ತದೆ. ಹೆಲೋ, ನೀನು ಯಾರಿಗೆಲ್ಲಾ ಬುದ್ದಿಮಾತು ಹೇಳ್ತೀಯೋ, ಅವರಿಗಿಂತ ಮೊದಲೇ ನೀನೇ ಇಲ್ಲ ಇರಲ್ಲ. ಏನು? ಯಾರು ನೀನು? ಕರೆ ಕಟ್ ಆಗುತ್ತದೆ. ಅನಿಲ್ ನಡುಗುತ್ತಾನೆ. ಅನಿಲ್ ವೇಗವಾಗಿ ನಡೆದುತ್ತಿದ್ದಾನೆ. ಕಾಲಿನ ಹೆಜ್ಜೆಗೂ ಹಿಂದೆ ತಿರುವು ನೋಡುತ್ತಾನೆ. ಒಂದು ಕಪ್ಪು ಬಿಳೆಯ ಬೈಕ್ ವೇಗವಾಗಿ ಹಿಂದಿನಿಂದ ಬರುತ್ತದೆ. ಬೈಕ್ನಲ್ಲಿರುವ ಇಬ್ಬರು ಮಾಸ್ಕ್ ಧರಿಸಿದ ಯುವಕರು ಶರಪಂಥದ ಚಲನೆಯೊಂದಿಗೆ ಹತ್ತಿರ ಬರುತ್ತಾರೆ. ಬೈಕ್ ಪಕ್ಕದಲ್ಲಿ ನಿಂತಾಗ ಹಿಂಬದಿಯವನು ಕತ್ತಿಯನ್ನು ಹೊರತೆಗೆಯುತ್ತಾನೆ. ಅವರು ಅನಿಲ್ ಮೇಲೆ ಕತ್ತಿಯಿಂದ ದಾಳಿ ಮಾಡುತ್ತಾರೆ. ರಕ್ತ ಸಿಡಿಯುತ್ತದೆ. ಅನಿಲ್ ನೆಲಕ್ಕೆ ಬೀಳುತ್ತಾನೆ. ಅವನು ಅಶ್ರದ್ಧವಾಗಿ ನೋಡುವಾಗ ಬೈಕ್ ಓಡುತ್ತದೆ. ಓರ್ವ ವ್ಯಕ್ತಿ ಅಂಬುಲೆನ್ಸ್ಗೆ ಕರೆ ಮಾಡುತ್ತಾನೆ. ಪೊಲೀಸ್ ಪಟ್ರೋಲ್ ವಾಹನ ಸ್ಥಳಕ್ಕೆ ತಲುಪುತ್ತದೆ. ಕಾನ್ಸ್ಟೇಬಲ್ ಓಡಿಕೊಂಡು ಬಂದು ಸ್ಥಳವನ್ನು ನೋಡುತ್ತಾನೆ. ಬೇಗ ಬೇಗ ಅಂಬುಲೆನ್ಸ್ ಕರೆ ಮಾಡಿ. ಅನಿಲ್ ಇನ್ನೂ ಉಸಿರಾಡುತ್ತಿದ್ದಾನೆ. ಬಾಯಲ್ಲಿ ಬಿಟ್ಟು ಹೊರಡುವ ರಕ್ತ. ಅಂಬುಲೆನ್ಸ್ ಬಂದರೂ ಅನಿಲ್ನು ಉಳಿಸಲು ಆಗೋದಿಲ್ಲ. ಎಲ್ಲವೂ ಮೌನ. ರಕ್ತದಿಂದ ನಾಟಿದ ರಸ್ತೆ. ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮನೋಗತದಲ್ಲಿ ಕುಳಿತಿದ್ದಾರೆ. ಸಿಸಿಟಿವಿ ಫುಟೇಜ್ ನೋಡಿ ಅವನು ಗಂಭೀರವಾಗುತ್ತಾನೆ. ಸಬ್ ಇನ್ಸ್ಪೆಕ್ಟರ್, ಸರ್, ಬೈಕ್ನ ನಂಬರ್ ಪ್ಲೇಟ್ ಕೂಡ ಇಲ್ಲ. ಇನ್ಸ್ಪೆಕ್ಟರ್ ನೋಡುವಾಗಲೇ ಆಫೀಸ್ ಫೋನ್ ಕರೆ ಮಾಡುತ್ತದೆ. ಇನ್ಸ್ಪೆಕ್ಟರ್ ಫೋನ್ ತೆಗೆದುಕೊಳ್ಳುತ್ತಾರೆ. ಅತ್ತ ಉತ್ತರ. ಇನ್ಸ್ಪೆಕ್ಟರ್ ಕಣ್ಣು ತುಂಬಾ ತೀವ್ರವಾಗುತ್ತದೆ. ಶ್ರೇಯಸ್ ಕುಳಿತಿರುತ್ತಾನೆ. ಟೈಡ್ನಲ್ಲಿ ಬಟನ್ ಲೂಸ್ ಆಗಿರುವ ಆಫೀಸ್ ಶರ್ಟ್. ಇನ್ಸ್ಪೆಕ್ಟರ್ ಅವನ ಎದುರು ಕುಳಿತಿದ್ದಾರೆ. ಡೈರಿಯನ ಮುಚ್ಚುತ್ತಾರೆ. ನಿನ್ನ ಸ್ನೇಹಿತರನ್ನು ಕರೆಸಿ ಅನಿಲ್ ಮೇಲೆ ಕತ್ತಿ ಬೀಸಿದೀಯಾ? ಶ್ರೇಯಸ್ ಮೌನ. ನಂತರ ಕಣ್ಣನ್ನು ಕೆಳಗೆ ಇಳಿಸುತ್ತಾನೆ. ಶ್ರೇಯಸ್ ಮೃದುವಾಗಿ, ಅವನು ನನ್ನ ಎಲ್ಲವೂ ಕಳೆದುಕೊಂಡನು ಸರ್. ಇನ್ಸ್ಪೆಕ್ಟರ್ ನಿಧಾನವಾಗಿ ನಿಟ್ಟುಸಿರೆಳೆದಂತೆ ತೋರುತ್ತಾರೆ. ಒಂದು ಮಬ್ಬಾದ ಸಂಜೆ. ಹಳದಿ ಸೂರ್ಯನು ಮರಗಳ ಹಿಂದೆ ಅಡಗಿಕೊಳ್ಳುತ್ತಿದೆ. ಅನಿಲ್ ತಾಯಿ ಮಣ್ಣಿನ ಸಮಾಧಿಯ ಮುಂದೆ ಕುಳಿತಿದ್ದಾಳೆ. ಅವಳ ಕೈಯಲ್ಲಿ ಅರಳದ ಹೂಗಳು. ಅವಳ ಕಣ್ಣುಗಳು ನೀರಿನಿಂದ ತುಂಬಿವೆ. ಸಮಾಧಿಯ ಬಳಿ ಅನಿಲ್ನ ಫೋಟೋ ಇದೆ. ಸುಮ್ಮನಾದ ಕನ್ನಡಿಸುಡು. ಸಮಾಧಿಯ ಎದುರು ಚಿಕ್ಕ ಗಾಳಿಯಲ್ಲಿ ಫೋಟೋ ಅಲುಗಾಡುತ್ತದೆ. ಆಕಾಶದಲ್ಲಿ ಹಕ್ಕಿಗಳು ಹಾರುತ್ತಿವೆ, ಸ್ವಾತಂತ್ರ್ಯದಂತೆ, ಆದರೆ ತಡವಾಗಿ. ಒಬ್ಬ ಉತ್ತಮ ವ್ಯಕ್ತಿ ಸತ್ಯದ ಹಿಂದೆ ನಿಂತ ಕಾರಣ ಜೀವ ಕಳೆದುಕೊಂಡ. ನ್ಯಾಯ ನಿಂತಿತು. ಆದರೆ ಬೆಲೆ ತುಂಬಾ ದುಬಾರಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸ ಹೊಸ ಅಪ್ಡೇಟ್ಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತಷ್ಟು ನಿಜ ಘಟನೆಗಳಿಗಾಗಿ ನಮ್ಮ ಜೊತೆಗೆ ಇರಿ.